Good morning all of you. Welcome to AnjanTV1News. Lok Sabha ಚುನಾವಣೆ ಪ್ರಚಾರ ಸಮಾವೇಶ ಕಾರ್ಯಕ್ರಮ. ಕರ್ನಾಟಕ ಚಿತ್ರದುರ್ಗ ಜಿಲ್ಲೆ ಪಟ್ಟಣದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರ ಸಮಾವೇಶದಲ್ಲಿ ಭಾರಿ ಅದ್ದೂರಿಯಿಂದ ಜಿಲ್ಲಾ ಜನತಾದಳ ಜಯಪ್ರಕಾಶ್ ನಾರಾಯಣ ವೇದಿಕೆ.
ನಮಗೆ ಬಿಟ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಬಲವಾಗಿರ್ತಕ್ಕಂಥ ಒಂದು ಒತ್ತಾಯ ಇದೆ. ಆದರೆ ಅಲ್ಲಿ ಬಿಜೆಪಿಯ ವರಿಷ್ಠರು, ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಪೂಜ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಯಾವ ನಿರ್ಧಾರಕ್ಕೆ ಬರ್ತಾರೆ, ಅದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ನಮ್ಮ ಪಕ್ಷಕ್ಕಾದ್ರೂ ಈ ಕ್ಷೇತ್ರದ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೋಬೇಕು ಇರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅಷ್ಟೇ ಜವಾಬ್ದಾರಿ ಬಿಜೆಪಿ ಅವರು ಕೊಟ್ಟರು ಕೂಡ ಆ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಆದ್ರಿಂದ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು. ಈಗಾಗಲೇ ಏನೇನು ಸರ್ವೆ ರಿಪೋರ್ಟ್ಸ್ ಬಂದಿದೆ, ಯಾವ್ಯಾವ ರೀತಿ ಬಂದಿದೆ, ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆದರೆ ಉದ್ದೇಶ ಇಷ್ಟೇ, ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ನವರು ಮಾಡ್ತಕ್ಕಂಥ ಒಂದು ಏನು ವಿಫಲವಾಗಿರ್ತಕ್ಕಂಥ ಆಡಳಿತ ಇದೆ. ನಿನ್ನೆ ಬಜೆಟ್ ಅಲ್ಲಿ ಕೂಡ ಕರ್ನಾಟಕಕ್ಕೆ ಯಾವುದೇ ವಿಧವಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ಹಣವನ್ನು ಕೊಟ್ಟಿಲ್ಲ. ನೀರಾವರಿ ಕ್ಷೇತ್ರಕ್ಕೂ ಫೇಲ್ಯೂರ್ ಮಾಡಿದ್ದಾರೆ. ಎಜುಕೇಶನ್ ಫೀಲ್ಡ್ಗೂ ಕೂಡ ಅವರು ಇದು ಮಾಡಿಲ್ಲ. ಯಾವುದೇ ಕಾಲೇಜುಗಳಿಲ್ಲ, ಯಾವುದೇ ಹೈಸ್ಕೂಲ್ಗಳಿಲ್ಲ, ಯಾವುದೇ ಬೇರೆ ಬೇರೆ ಆಗಿರ್ತಕ್ಕಂಥ ಒಂದು ಶಿಕ್ಷಣ ಕ್ಷೇತ್ರದಲ್ಲಾಗಲಿ, ನೀರಾವರಿ ಕ್ಷೇತ್ರದಲ್ಲಾಗಲಿ ಮತ್ತು ಯಾವುದೇ ಒಂದು ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಅಂತಕ್ಕಂಥದ್ದು ನಮಗೆ ಕಾಣಿಸ್ತಾ ಇಲ್ಲ. ಸುಮ್ಮನೆ ಆ ಗ್ಯಾರಂಟಿಗಳ ಸರ್ಕಾರ ಇದ್ದಷ್ಟೇ. ಆ ಗ್ಯಾರಂಟಿಗಳು ಕೂಡ 50% ಕೂಡ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಸುಮ್ಮನೆ ಜನಕ್ಕೆ ಸುಳ್ಳು ಆಶ್ವಾಸನೆ ಹೇಳ್ಕೊಂಡು ಇವತ್ತು ಅವರು ಇದಕ್ಕೆ ಮಾಡ್ತಾ ಇದ್ದಾರೆ. ಒಂದೇ ಒಂದು ಸಿಂಪಲ್, ಬೇರೆ ಏನು ಹೇಳಕ್ ಹೋಗುದಿಲ್ಲ ನಾನು. ಈಗ 10 ಕೆಜಿ ನಾವು ಕೊಡ್ತೀವಿ ಅಂತ ಹೇಳಿದ್ರು, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಕಾಂಗ್ರೆಸ್ನವರು 10 ಕೆಜಿ ಅಕ್ಕಿ ಕೊಡಬೇಕು, ಬಿಜೆಪಿ ಅವರ 5 ಕೆಜಿ. ಈಗ ಬಿಜೆಪಿ ಅವ್ರದ್ದು 5 ಕೆಜಿ ಬರ್ತಾ ಇದೆ ನಮ್ಗೆ ಅಕ್ಕಿ, ಕಾಂಗ್ರೆಸ್ನವ್ರದ್ದು 176 ರೂಪಾಯಿ ಹಾಕ್ತಾ ಇದ್ದಾರೆ. ಮತ್ತೆ ಎಲ್ಲಿ ಹೇಳಿರ್ತಕ್ಕಂಥ ಅವರು ಗ್ಯಾರಂಟಿ ಮಾಡಿದೀವಿ, ಗ್ಯಾರಂಟಿ ಮಾಡಿದೀವಿ ಅಂತ. ಇನ್ನು ಎಲ್ಲಾ ಗ್ಯಾರಂಟಿಗಳ ಬಗ್ಗೆ ವಿಶ್ಲೇಷಣೆ ಮಾಡಕ್ಕೆ ಹೋಗೋದಿಲ್ಲ, ಅವೆಲ್ಲ ಕೂಡ ಫೇಲ್ಯೂರ್ ಆಗಿರ್ತಕ್ಕಂಥದ್ದು. ಮತ್ತು ಗ್ರಾಜುಯೇಟ್ಸ್ಗೆ, ಪಾಪ ಗ್ರಾಜುಯೇಟ್ಸ್ಗೆ ಓಟ್ ಹಾಕಿದ್ರು, ನಮ್ಗೆ ಏನೋ 3,000 ಬರುತ್ತೆ, 15,500 ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ರು. ಆದ್ರೆ ಅವರು 23, 24ಕ್ಕೆ ತಗೊಂಡ್ರು. ಮತ್ತೆ ಓಟ್ ಹಾಕಿರ್ತಕ್ಕಂಥವ್ರಿಗಿಲ್ಲ, ಓದೋ ಮಕ್ಕಳಿಗೆ ಅವ್ರಿಗೆ ಇವತ್ತಿನ ದಿವಸ ಬರ್ತಾ ಇದೆ. ಮತ್ತೆ ಅವರೆಲ್ಲ ವಿರುದ್ಧ ಆಗಿಲ್ವಾ? ಮತ್ತು ಇವತ್ತು ನಾವು ಇವತ್ತು ಇಡೀ ದೇಶದ ಬಗ್ಗೆ ಆಲೋಚನೆ ಮಾಡಬೇಕು. ಆಮೇಲೆ ಒಬ್ರು ಹೇಳ್ತಾರೆ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಿಸದೇ ಇದ್ರೆ ನಾವೆಲ್ಲ ಗ್ಯಾರಂಟಿಗಳನ್ನ ರದ್ದು ಮಾಡ್ತೀವಿ ಅಂತ. ಯಾವ ಬಾಯಲ್ಲಿ ಹೇಳ್ತೀರಿ ನೀವು ಕಾಂಗ್ರೆಸ್ನವರು?
ನೀವು ಹೇಳಿದ್ದು ಅಸೆಂಬ್ಲಿ ಚುನಾವಣೆಗೆ ನಮಗೆ ಅಧಿಕಾರ ಕೊಡಿ, 5 ಗ್ಯಾರಂಟಿ ನಾವು ಮಾಡ್ತೀವಿ ಅಂತ. ಅವತ್ತು ಏನಾದ್ರು ನೀವು ಪಾರ್ಲಿಮೆಂಟ್ ಹೇಳಿದ್ರಾ? ನಿಮ್ಗೆ ಮಾತಾಡೋದಕ್ಕೆ ನೈತಿಕತೆ ಇದೆಯಾ? ಆದ್ರಿಂದ ಈ ಕರ್ನಾಟಕದ ಜನತೆ, ಇಡೀ ಭಾರತ ದೇಶದ ಜನತೆ ಇವತ್ತು ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ನ ಇವತ್ತು ಏನು ಹೋದ್ಸರಿ ಬಂದಿತ್ತು ಅದಕ್ಕಿಂತ ಕಡಿಮೆ ಆಗ್ತವೆ. NDA ಪಕ್ಷ 400 ಸೀಟ್ಗಳ ಮೇಲೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ಮತ್ತೆ ಪ್ರಧಾನಮಂತ್ರಿ ಆಗ್ತಾರೆ ಅಂತಕ್ಕಂಥದ್ದು ಅಷ್ಟೇ ಸತ್ಯ. ಆದ್ರಿಂದ ನಮ್ಮ ಕರ್ನಾಟಕದಲ್ಲಿ ಕೂಡ ಮೆಜಾರಿಟಿಯಾಗಿ 24, 25 ಗೆಲ್ತೀವಿ ಅಂತಕ್ಕಂಥದ್ದು. ಆದ್ರೆ ನಮ್ಮ ಪೂಜ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಾವು ಅವ್ರ ಜೊತೆ ಹೋಗಿರೋದ್ರಿಂದ 28ಕ್ಕೆ 28 ಗೆದ್ರೆ ನಮ್ಮ ಪಕ್ಷಕ್ಕೆ ಒಂದು ಬೆಲೆ ಅಂತ ಹೇಳ್ತಾರೆ. ಚಿತ್ರದುರ್ಗ ಸಮೀಕ್ಷೆ ಬಂದಿದೆ. ನೀವು ಯಾರೇ ಅಭ್ಯರ್ಥಿಯನ್ನು ಕೊಟ್ಟರು ಕೂಡ ಸುಮಾರು 2 ಲಕ್ಷದ ಅಂತರದಲ್ಲಿ ಈ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ JDS ಆಗಲಿ BJP ಆಗಲಿ ಗೆಲ್ತಕ್ಕಂಥದ್ದು ಶತಸಿದ್ಧ ಅಂತಕ್ಕಂಥ ಒಂದು ವರದಿಯನ್ನು ಕೊಟ್ಟಿದೆ. ಆದ್ರಿಂದ ನಾವ್ಯಾರೂ ಕೂಡ ಎದೆಗೊಂದು ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ, ನಾವು ಗೆಲ್ತೇವೆ. ಆದ್ರಿಂದ ತಾವೆಲ್ಲ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿ.